ಅಲ್ಲ ಮೇಡಂ ಅವ್ರೆ ಅವ್ರು ಒಂದ್ ಹುಡುಗಿ ಹುಡುಗಿಗೆ ಹೆಂಗ್ ಹೊಡೆದು ಅಲ್ಲೇ ಮಾಡಿ ದೌರ್ಜನ್ಯ ಮಾಡಿದಿರಲ್ಲ ಅದು ಎಷ್ಟು ಸರಿ ನಿಮ್ ಪೊಲೀಸ್ ಇಲಾಖೆಯವರು ಕಾನೂನು ಹೇಳಿ ಹೇಳಿದೀನಿ ನಿಮ್ ಪೊಲೀಸ್ ಇಲಾಖೆ ಹೇಳಿದ್ಯಾಂಗ್ ಹೊಡೆದು ದೌರ್ಜನ್ಯ ಮಾಡಿ ಒಂದ್ ಮಹಿಳೆಗೆ ಅಂತ ಅಂತಿ ಕ್ಯಾಮ್ರಾ ನೋಡಿದಿರಾ ನೀವು ಫಸ್ಟ್ ಸಿಸಿ ಕ್ಯಾಮ್ರಾಗಿಂತ ಒಡ್ದಲ್ಲಿ ಸ್ಟೇಷನ್ ಅಲ್ಲಿ ಎಳ್ದು ನುಗ್ಗಿ ಇದ್ ಮಾಡಿದಿರಲ್ಲ ಆಮೇಲೆ ಹದಿನೈದು ದಿಸ್ತಿ ನೀವು ಬರ್ತಾ ಇರ್ತೀರಂತೆ ಅದೇ ಮಾರ್ಗವಾಗಿ ಇಪ್ಪತ್ ದಿವ್ಸ ಹದಿನೈದು ದಿಸ್ತಿಂದ ನೀವು ಆಕ್ಟಿವ್ ಹಂಡದಲ್ಲಿ ಬೀಳ್ತಿರಂತೆ ಹಸು ಅಡ್ಡ ಇದೆ ಅಂತ ನೀವು ಹದಿನೈದ್ ಬಾರಿ ಇಪ್ಪತ್ ಬಾರಿ ಹೇಳಿದಿರಂತೆ ತಿಳುವಳಿಕೆ ಒಂದ್ ನಿಮಿಷ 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 ಕೇಳಿ ಹದಿನೈದ್ ದಿವಸ ಇಪ್ಪತ್ ಸತಿ ನೀವು ಹೇಳಿದಿರಂತೆ ಏನಂತ ಹಸು ರಸ್ತೆ ಕಟ್ಟಬಾರದು ಅಂತ ಆಕೆಗೆ ಆದ್ರೆ ಕೇಳಲಿಲ್ಲ ತಾನೆ ಲೀಗಲ್ ಆಗಿ ಬರ್ಬೇಕು ಹದಿನೈದು ದಿವಸಕ್ಕೆ ಹದ್ನೈದ್ ಏಟ್ ಒಡದಿರಲ್ಲ ಒಂದೇ ಸರಿ ನೀವು ಪೊಲೀಸ್ ಇಲಾಖೆ ಹಿಂಗಾದ್ರೆ ಮಹಿಳೆಯರು ರಕ್ಷಣೆ ತಗೊಳಕ್ ಎಲ್ಲ ಹೋಗ್ತಾರೆ ಒಂದ್ ನಿಮಿಷ ಬೇಡವರೇ ಅದ್ರ ಬಗ್ಗೆ ಆ ಲೈನ್ ಅಲ್ಲಿ ಯಾರು ಈಗ ಕೇಳಿಸ್ಕೊಡಿ ಹೊಡೆದಿನಾ ಇಲ್ವಾ ಅಂತ ಅನ್ಬಿಟ್ಟು ನೀವು ಅಲ್ಲಿ ಒಳಗಡೆ ಇದ್ರಂತೆ ಅಯ್ಯನ್ ಗೌಡ ಅವ್ರು ಅಯ್ಯನ್ ಗೌಡ ಅವ್ರು ಮಿಕ್ಕಿದ ಮೂರು ಜನ ಪಿ ಸಿಬ್ಬಂದಿ ವರ್ಗದವರು ಅಲ್ಲೇ ಮಾಡಿದ್ದೀರಲ್ಲ ಅಯ್ಯನ್ ಗೌಡ್ರದ್ದು ಬೇರೆ ಕೇಸು ಅಯ್ಯನ್ ಗೌಡ್ರದ್ದು ನನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಯ್ಯನ್ ಗೌಡರು ಈಸ್ಟ್ ಪೊಲೀಸ್ ಸ್ಟೇಷನ್ ನನ್ನ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಆಯ್ತು ಟ್ರಾಫಿಕ್ ನೀವು ಬಿದ್ದು ಹೇಳದ್ಮೇಲೆ ನೀವು ನಿಂತ್ಕೊಂಡು ಒಡಿಸಿದೀರಿ ಅಂತ ಬಂದಿದೆ ಯಾರು ನೀವ್ ನಿಂತ್ಕೊಂಡ್ ಹೇಳಿ ಮಾಡ್ಸಿರೋದು ಅಂತ ಆಮೇಲೆ ಇದ್ ಯಾರೋ ಉದ್ಭವ ಮಾಡಿರೋದು ಮೇಡಮ್ ನಾನು ಯಾವ್ದೇ ಕಾರಣಕ್ಕೂ ಹೊಡೆದಿಲ್ಲ ಯಾರಿಗೂ ಹೊಡೆದಿಲ್ಲ ನಾನು ನೀವ್ ಹೇಳಿ ಮಾಡ್ಸಿರೋದು ಅಂತ ಬಂದಿದೆ ನೀವ್ ಬಿದ್ರಂತಲ್ಲ ಅದೇ ಹಸು ವಿಚಾರದಲ್ಲಿ ಬಿದ್ರಂತಲ್ಲ ನೀವ್ ಆಕ್ಟಿವ್ ಹೊಂಡದಲ್ಲಿ ಹಸು ಅಡ್ಡ ಬತ್ತು ವರ್ಕ್ ಆಗಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್ ಅಲ್ಲೇ ಗಾಡಿ ಮೇಲೆ ಹಸು ಕಾಲ್ ಮಾಡುತ್ತು ಕಾಲ್ ಮಾಡಿದ ತಕ್ಷಣ ಅದು ವರ್ಕ್ ಜಾಗ ಇರ್ಲಿಲ್ಲ ಮುಂದೆ ಬಿಲ್ಡಿಂಗ್ ಕಟ್ತಾ ಇದ್ರು ಆ ಬಿಲ್ಡಿಂಗ್ ಹತ್ರ ಡಸ್ಟ್ ಅವು ಇದು ಎಲ್ಲ ಹಾಕಿದ್ರಲ್ಲ ಹೋಗಕ್ಕೆ ಜಾಗ ಕೊಟ್ಟಿಲ್ಲ ಒಂದಾಯ್ತು ಅದಾದ್ಮೇಲೆ ಹೋಗಿ ಅವ್ರ ಯಾರ್ದಪ್ಪ ಇದು ಹಸು ಅಂತ ಅಂದೆ ಆ ಮನೆಯವರದು ಮೇಡಮ್ ಅವ್ರ ಹತ್ರ ಆಗಲ್ಲ ಅಂದ್ರು ನಾನು ಅವ್ರ ಹತ್ರನೆ ಹೋಗ್ಬಿಟ್ಟು ಯಾರಮ್ಮ ಅಂದೆ ಆ ಮೇಡಮ್ ಅವ್ರಿಗೆ ಮಕ್ಳು ಅವ್ರ ತಂದೆ ತಾಯಿ ಯಾರು ಇಲ್ಲ ಮೇಡಮ್ ಆ ಮೇಲ್ಗಡೆ ಮನೆಯವ್ರು ಇಬ್ರು ಹುಡುಗಿರವ್ ಇದಾರೆ ಅವರು ಇದ್ ಮಾಡಿ ನಾನು ಅದ್ ಕೇಳಿಲ್ಲ ಹಸು ಯಾರದು ಅಂತ ಅಂದೆ ಹಸು ಕಟ್ಕ ಸಾಕ್ಬೇಕ ಬಿಟ್ಬಿಟ್ಟು ಇದ್ ಮಾಡ್ಬೇಕಮ್ಮ ಅಂತ ಇದು ಇಲ್ಲಿ ಯಾವ್ದಪ್ಪ ಆ ಕಲ್ಲಂಗಡಿ ಹಣ್ಣು ಸವತೆಕಾಯಿ ಅವೆಲ್ಲ ತಿನ್ನಾಕೆ ಬಿಟ್ಬಿಡ್ತಾರಂತೆ ಅಲ್ಲಿ ಯಾರಾದ್ರೂ ಕೇಳಿ ಮೇಡಮ್ ಸಿ ಸಿ ಕ್ಯಾಮ್ರಾ ಅಲ್ಲಿ ಸಿ ಕ್ಯಾಮ್ರಾ ರವಿ ನರ್ಸಿಂಗ್ ಹೋಮ್ದು ಐತೆ ಅಲ್ಲಿ ಆ ಮೂರ್ ನಾಲ್ಕ್ ಸಿ ಸಿ ಕ್ಯಾಮೆರಾ ಐತೆ ತಕ್ಷಿ ನೋಡಿ ಒಡ್ದಿದಿನ ಇಲ್ವೋ ಅಂತ ಅನ್ಬಿಟ್ಟು ನೀವಲ್ಲ ಸ್ಟೇಷನ್ ಅಲ್ಲಿ ಒಡೆದು ನೀವಲ್ಲಿ ದೂರ ಮೇಲೆ ಅವ್ರ ಆಕ್ಷನ್ ತಗೊಂಡು ಒಡ್ದ್ ಅಲ್ಲೇ ಮಾಡಿರೋದು ಒಂದು ಆಮೇಲೆ ನೀವು ಧಮ್ಕಿ ಹಾಕಿದೀರಲ್ಲ ಅಲ್ಲಿ ಅವ್ರ ತಾಯಿ ಹೇಳಿದಾರಲ್ಲ ನಾನು ದುಡ್ಡು ಕಟ್ಕೊಡು ಕಟ್ಕೊಡಿ ಅಂದಿಲ್ಲ ಒಂದ್ ನಿಮಿಷ ಒ ಮೇಡಮ್ ನಾನು ಹೇಳೋದ ಸ್ವಲ್ಪ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ ನಾನು ಒಂದ್ ನಿಮಿಷ ಎಫ್ಐ ಆರ್ ಮಾಡಿ ಸರ್ ಅಂತ ಅಂದೆ

ಅವರು ನನಗೆ ತಂದೆ ತಾಯಿ ಸ್ಥಾನದಲ್ಲಿ ಇರೋದು ಅವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಕುಮಾರ್ ಎಸ್ ಪಿ ಆಗಿದ್ರು ಮಂಡ್ಯದಲ್ಲಿ ಒಂದ್ ನಿಮಿಷ ಕೇಳಿ ಅವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಇನ್ನೊಂದ್ ಹೇಳ ನಾನು ದುಡ್ಡು ಕೇಳಲಿಲ್ಲ ಆಯ್ ಎಂಬನೇನಂದು ನನಗೆ ನನ್ನ ಮೊಬೈಲ್ ಕೇಳಿದ್ರು ಏನಾಗಬೇಕು ನಿಮ್ಗೆ ಅದ್ರು ನನ್ ಮೊಬೈಲ್ ಒಡ್ದೋಗಿದೆ ಮೊಬೈಲು ಮತ್ತೆ ನನ್ ಗಾಡಿ ಇವಾಗ ವೈಟ್ ಗಾಡಿ ಓಡ್ಸಕ್ ಆಯ್ತಿಲ್ಲ ಇವೆಲ್ಲ ರೆಡಿ ಮಾಡಿಸ್ಕೊಡಿ ನಿಂದು ಐವತ್ತು ರೂಪಾಯಿ ಆಗ್ಲಿ ಹತ್ತು ಪೈಸಾ ಆಗ್ಲಿ ಮಾಡಿಸ್ಕೊಡವ ನಾನು ಇನ್ ದುಡ್ಡು ಬೇಡ ಅಂತ ಅಂದೆ ಹಂಗಂದತ್ಗೆ ಹೌದಾ ಸರಿ ಆಯ್ತು ಬಿಡಿ ಅಂತ ಅಂದ್ರು ಆಮೇಲೆ ಅಲ್ಲಾ ನೀವು ಅಷ್ಟು ತಾಳ್ಮೆಯಿಂದ ಮಾತಾಡಿಲ್ಲ ರೀ ಅವ್ರ ತಾಯಿ ಹೇಳಿದರ ಸ್ಟೇಟ್ಮೆಂಟ್ ಕೊಟ್ಟಿದಾರೆ ಒಂದ್ ನಿಮಿಷ ಬೇಡವರೆ ಎಷ್ಟ ದುಡ್ ಕೊಡ್ಬೇಕು ಬೇಡಬೇರೆ ಹೇಳಿದಿರಿ ಏ ನಾ ಏ ಹೇಳ್ತಿದಿನಲ್ಲಾ ನನ್ನ ಪ್ರಮಾಣವಾಗ್ಲಿ ನನ್ ಗಂಡನ ಮೇಲೆ ನನ್ ಮಕ್ಳ ಮೇಲೆ ಪ್ರಮಾಣ ಮಾಡಲಿ ನನ್ನ ಪ್ರಮಾಣದ ಪ್ರಯತ್ನ ಬರಲ್ಲ ರೀ ರಾಜಕಾರಣಿಗಳೆಲ್ಲ ಮಾರ್ತಾರಲ್ಲ ಪರ ಏನ್ ಮಾಡ್ತಾರಲ್ಲ ಅವ್ರ ಕೇಳಿ ನೋಡಿ ಇವ್ರೆ ನೀವು ಎಜುಕೇಟೆಡ್ ಇದ್ದೀರಿ ಅದ್ರ ಒಂದ್ ನಿಮಿಷ ನೀವು ಎಜುಕೇಟೆಡ್ ಇದ್ದೀರಿ ಅವರು ದಡ್ರು ಜನ ದಡ್ರು ಅವರು ಒಂದ್ ನಿಮಿಷ ಕೇಳಿ ಅವ್ರು ದಡ್ರಿರ್ಬೋದು ಅವ್ರು ಹೊಟ್ಟೆ ಪಾಡ್ಗೆ ಹಸು ಹಾಕೊಂಡು ಜೀವನ ಮಾಡ್ತಾಳಾಕೆ ರೈತ ಮಹಿಳೆ ನೀವು ಅಂತವ್ರಿಗೆ ನಾನು ಅಯ್ಯನ್ ಗೌಡ್ರನ್ನ ಸಂಪರ್ಕಕ್ಕೆ ತಗೊಂಡಿದ್ದೆ ಬೆಳಗ್ಗೆ ಏನೋ ಅವಘಡ ನಡೆದೋಯ್ತು ತಪ್ಪಾಯ್ತು ಅಂದ್ರು ಸರ್ ಅವಘಡ ನಡೆದಾಯ್ತು ತಪ್ಪಾಯ್ತು ಅಂದ್ರೆ ಒಂದು ಅಕ್ಕಿ ದುಡ್ಕೊಂಡು ಜೀವನ ಮಾಡ್ಕೊಂಡು ಹುಡುಗಿಗೆ ರೆಕ್ಕೆ ಬಡದಂಗ್ ಬಿಸಾಕ್ ಬಿಟ್ಟಿದ್ದೀರಲ್ಲ ಪೊಲೀಸ್ ಇಲಾಖೆ ದರ್ಪ ದೌರ್ಜನ್ಯ ತೋರ್ಸುದ್ರೆ ಏನ್ ಸಾರಿ ಇದು ಅವ್ರು ಯಾರೋ ಅವರ ಮಾತನ್ನ ಕಟ್ಕೊಂಡು ಹಿಂಗೆ ದೌರ್ಜನ್ಯ ಮಾಡಿದಿರಲ್ಲ ಇದೆ ಅಷ್ಟು ಸರಿ ಸಾರಿ ಇದು ಅಲ್ಲ ಕಳ್ಸಿ ಕೊಡ್ತೀನಿ ಸರ್ ಒಂದ ಒಂದ್ ನಿಮಿಷ ಕೇಳಿ ಒಂದ್ ಜಾಕ್ಷಿ ಅವರೇ ಬಾರಿ ಕಂಪ್ಲೇಂಟ್ ಆಗಿದ್ಯಂತೆ ಅಲ್ಲಿ ಕಟ್ತಿಯಾ ಕಟ್ತಿಯಾ ತೊಂದರೆ ಆಗ್ತದೆ ಅಂತ ಹೇಳಕ್ ಕೊಡ್ರಂತೆ ಅವಳಗ್ ಕೇಳ್ಲಿಲ್ವಾ ಲೀಗಲ್ ಆಗಿ ಆಕ್ಷನ್ ತಗೋಬೋದಾಗಿತ್ತಲ್ಲ ಹದಿನೈದ್ ದಿವಸ ಇಪ್ಪತ್ತು ಒಂದ್ ನಿಮಿಷ ನೀವ್ ತಿಳ್ಕಡೆ ತಪ್ಪು ಅಯ್ಯನ್ ಗೌಡ್ ಬೇಕಾರೆ ಯೋಗೇಶ್ ಅಣ್ಣ ಅಂತ ಒಬ್ರು ರೈಟ್ ನನಗ್ ಗೊತ್ತಿಲ್ಲ ನಾನ್ ನಮ್ ಸ್ಟೇಷನ್ ಕರ್ಕೊಂಡಿದೆ ನಮ್ಮ ಪಿ ಐ ಸಂತೋಷ್ ಅವರತ್ರ ಸರ್ ಹಿಂಗೆ ಸು ಅಡ್ಡ ಬಂದು ಹಿಂಗೆ ಗಾಡಿ ಮೇಲೆ ಕಾಲಿಟ್ಬಿಟ್ಟು ಗಾಡಿ ತಿರ್ಗ್ಸಕ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಆ ದಿನನೇ ಗಲಾಟಿ ಮಾಡಿದಿರಿ ಮೇಡಮ್ ಅವ್ರೆ ಅವ್ರ ತಾಯಿ ಎಲ್ಲಾ ಹೇಳಿದಾರೆ ತಾಯಿ ಎಷ್ಟು ಸುಳ್ಳ ಯಾಕೆ ಹೇಳ್ತಾರೆ ನೀವ್ ನೀವ್ ಸುಳ್ಳು ಹೇಳ್ತಾ ಇಲ್ವನ್ರಿ ನೀವ್ ಸುಳ್ಳು ಹೇಳ್ತಾಲ್ವಾ ತೋರ್ಸುದಲ್ಲ ರೀ ನೀವು ಪೊಲೀಸ್ ಇಲಾಖೆಯವ್ರು ಅವ್ರು ನೀವ ಪ್ರಾಮಾಣಿಕ ಅಧಿಕಾರಿಗೂ ನಾಚಿಕೆ ಕೇಳೋಕ್ರಿ ಅದ್ರಿಂದ

ಒಂದ್ ನಿಮಿಷ ವನ್ಜಕ್ಷಿ ಅವರೇ ದುಡ್ಗೆ ಧಮ್ಕಿ ಹಾಕಿದಿರಂತೆ ನೀವು ನಾನು ಹೇಳ್ತಿದಿನೋನ್ ಮೇಡಮರೇ ನನ್ ನಮ್ ಮನೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಧಮ್ಕಿ ಹಾಕಿಲ್ಲ ಯಾರ್ ಲೈನ್ ಅಲ್ಲಿ ಯಾರನಾರು ಕೇಳ್ಸಿ ಮೇಡಮ್ ಯಾರ್ನ ಕೇಳ್ಸೋದು ಅಲ್ಲ ರೀ ಆಯ್ತು ಆಯ್ತು ನೀವ್ ಬಿದ್ರಿ ತಾನೆ ಏನ್ ಮಾಡ್ಬೇಕ ಗೊತ್ತಾ ಆಗಿ ಆಕ್ಷನ್ ತಗೋಬೇಕು ಈಗ ಹುಡ್ಗಿ ಕೈ ಏನಾಗಿದೆ ಆಸ್ಪತ್ರೆಗೂ ನಾನೇ ಹೋಗಿದ್ದೀನಿ ಮೇಡಮ್ ಕರ್ಕೊಂಡೋಗಮ್ಮ ಕರ್ಕೊಂಡು ಹೋಗಲ್ಲ ಅಂತಾರು ಗಾಡಿ ಅಲ್ಲೇ ಗಾಡಿ ಕೀನು ಜನ ಹೊಡಿತಾ ಇದರಂತಲ್ಲ ಒಳಗಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವಗಿಗೆ ಕೂಡ ಹಾಕೊಂಡು ಅವ್ರ ತಾಯಿ ನೀರ್ ಕೊಟ್ಟಿದ್ರು ಕೆಳಗಡೆ ಬಿದ್ದಿದ್ರು ಎಂತ ರೀ ಎಲ್ಲಾ ತಲೆ ತಗ್ಸುವಂತ ವಿಚಾರ ಪ್ರೀಪ್ಲಾನ್ ಏನ್ ಪ್ರೀಪ್ಲಾನ್ ರೀ ಆ ಹುಡ್ಗಿ ಕೈ ಊತ ಬಂದಿರೋ ಪ್ರೀಪ್ಲಾನ್ ಏನ್ರೀ ಅಯ್ಯನ್ ಗೌಡ ಮೇಲೆ ದ್ವೇಷ ಏನ್ರೀ ಮಂಡ್ಯ ಜಿಲ್ಲೆ ಜನ ಹೆಣ್ಮಕ್ಳು ಅಯ್ಯನ್ ಗೌಡ ಪೊಲೀಸ್ ಮೇಲೆ ಏನ್ ದ್ವೇಷನೇ ಏನ್ರಿ ಮಂಡ್ಯ ಜಿಲ್ಲೆ ಜನಗಳಿಗೆ ಹೆಣ್ಮಕ್ಳ ಕಂಡ್ರೆ ಆಗಲ್ವೇ ಯಪ್ಪನ್ಗೆ ಅಥವಾ ಇವ್ರ ಕಂಡ್ರೆ ಆಗಲ್ವೇ ಎಂತ ದ್ವೇಷನ್ರಿ ಅದು ಗೊತ್ತಿಲ್ಲ ಮೇಡಮ್ ಏನ್ ವಿಚಾರ ಕರ್ಕೊಂಡ್ ನಾನ್ ಬೆಳಗ್ಗೆ ಹೋಗಿ ಫೈರಿಂಗ್ ಹೋಗಿ ಇವಾಗ ಜಸ್ಟ್ ಇವಾಗ ಬಂದ್ ನೀ ಅದು ನಿಮ್ಮಿಂದನೇ ಆಗಿದ್ದು ಅಂತೆ ಜಗಳಕ್ಕೆ ದಾರಿ ಬಿದ್ಮೇಲೆ ಈ ತರ ಅವಘಡ ಆಗಿರೋದು ಅಲ್ಲಲ್ಲೇ ಮಾಡ್ಕೋಬೇಕಾಗಿತ್ತು ಕರ್ಸಿದ್ದು ನಿಮ್ ನಿಮ್ಮಿಂದನೇ ಆಗಿದ್ದು ಇದು ರೀತಿ ಲೀಗಲ್ ಆಗಿ ಬರ್ಬೇಕಾಗಿತ್ತು ಎಲ್ಲಿದೆ ಅಲ್ಲಿ ಸಿಸಿ ಕ್ಯಾಮ್ರಾ ಆಸ್ಪತ್ರೆ ಕಡೆ ಟರ್ನ್ ಇದೆಲ್ಲಿಸಿ ಅವರೇ ನೀವ್ ಹೇಳೋ ಲೊಕೇಶನ್ ನೀವು ಹೇಳೋ ಲೊಕೇಶನ್ ಅಲ್ಲಿ ಸಿಸಿ ಕ್ಯಾಮೆರಾ ಇಲ್ಲ ಅವರೇ ಅರ್ಥ ಮಾಡ್ಕೊಳ್ಳಿ ನೀವ್ ಹೇಳ್ತಾರೆ ವನಜಾಕ್ಷಿನ ಯಮ್ಮನ ಹತ್ರ ಮಾತಾಡೋಕೆ ಭಯ ಆಗುತ್ತೆ ಯಮ್ಮ ರೂಡು ತುಂಬಾ ಇದು ಪೊಲೀಸ್ ಇಲಾಖೆಗೆ ಅನ್ಫಿಟ್ ಅಂತ ಹೇಳ್ತಾ ಇದಾರೆ ನಿಮ್ ಬಗ್ಗೆ ಗೊತ್ತಾ ಹೌದಾ ವಸಳ್ಳಿ ಸರ್ಕಲ್ ಅಲ್ಲಿ ಬೇಡ ಕೋರ್ಟ್ ನೀವು ತಾಳ್ಮೆ ನಡ್ಕೋಬೇಕು ರೀ ಅಲೋಕ್ ಮೋಹನ್ ಸರ್ ಏನ್ ಹೇಳ್ತಾರ ಗೊತ್ತಾ ಯಾರು ಅಲೋಕ್ ಮೋಹನ್ ಸಾಹೇಬ್ರು ತಾಳ್ಮೆಯಿಂದ ಸಹಕರಿಸಬೇಕು ಪಬ್ಲಿಕ್ ಬಂದಾಗ ವಿವೇಚನೆಯಿಂದ ನಡ್ಕೋಬೇಕು ಒಂದ್ ನಿಮಿಷ ಕೇಳಿ ವಿವೇಚನೆಯಿಂದ ನಡ್ಕೋಬೇಕು ಬಂದು ನೊಂದಂತ ಬಂದರ ದೂರುದಾರರನ್ನ ಆಪ್ತ ಸಮಾಲೋಚನೆ ಮಾಡಿ ಸೈಲೆಂಟ್ ಆಗಿ ಕಳಿಸ್ಕೊಡಬೇಕು ದರ್ಪ ದೌರ್ಜನ್ಯ ತೋರಿಸಬಾರದು ಬಿದ್ರಿಸಬಾರದು ಪೊಲೀಸ್ ಸ್ಟೇಷನ್ ಅಂದ್ರೆ ಕೈ ಮುಗಿದು ದೇವಸ್ಥಾನ ತರ ಒಳಗ್ ಬರಬೇಕು ಅನ್ನೋದನ್ನ ತಿಳುವಳಿಕೆ ಹೇಳ್ತಾ ಇದಾರೆ ಕೆಲವೊಂದು ಅಧಿಕಾರಿ ಪೊಲೀಸ್ ಇಲಾಖೆಯವರು ಅದೇ ತರ ನಡ್ಕೊಂಡು ಬರ್ತಾ ಇದ್ದಾರೆ ನಾನು ಎಎಂ ಮೇಡಂ ಅವರೇ ಕೇಳೇ ನಾನು ಎಜುಕೇಟೆಡ್ ನಾನುಗೂ ನಾನು ಬೇಡ ಮೇಡಮ್ ಕೋರ್ಟ್ ಅಂತ ನೀವು ದುಡ್ಡೋಸಿಲಿಗ್ ನಿಂತಕತ್ತಿರಲ್ಲ

ಸಂಜೆವರೆಗೂ ಅಲೇ ಕೂತಿದ್ದೀನಿ ಇವ್ರನ್ನ ಕೇಳಿ ಮೇಡಮ್ ಮ್ಯಾಜಿಸ್ಟ್ರೇಟ್ ಕೇಳಿ ಮ್ಯಾಜಿಸ್ಟ್ರೇಟ್ ಹತ್ರನೂ ನಾನು ಹೋಗಿ ನಾನು ಮೇಡಮ್ ಇಲ್ಲಿ ಟೂ ವೀಲರ್ಸ್ಗೆ ಅನ್ಬಿಟ್ಟು ಬೋರ್ಡ್ ಹಾಕ್ತೀನಿ ಇಲ್ಲಿ ಕಾರ್ ಗೆ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕ್ಸ್ಲಾ ಅನ್ಬಿಟ್ಟು ಜೆ ಎಫ್ ಸಿ ಕೋರ್ಟ್ ಮ್ಯಾಜಿಸ್ಟ್ರೇಟ್ ನಳಿನಿ ಮೇಡಂ ಮೇಡಮ್ ಅವ್ರೆ ಇವ್ರನ್ನ ಕೇಳಿದೀನಿ ಅವ್ರು ನೋಡಪ್ಪ ಅದು ತನಗ ಮಾಡ್ರಿ ನಿಮ್ ಡ್ಯೂಟಿ ನೀವು ಮಾಡ್ರಿ ಅದ ಬೇಕಾಗಿಲ್ಲ ನಾನ್ ಕೇಳ್ತಾ ಇರೋದು ಹುಡುಗಿ ಮಾಡಿದ್ರು ನಾನು ಸ್ಟೇಷನ್ ಗೆ ಹೋಗಿರಲಿಲ್ಲ ನೀ ನಿಮ್ಮನ್ನೇ ಹೇಳ್ತಿರಿದ್ರೋ ವಡ್ದ ದೌರ್ಜನ್ಯ ಮಾಡಿದಾರಲ್ಲ ಅಯ್ಯನ್ ಗೌಡ್ರೋ ಅದು ಹೇಳ್ತಿದ್ರೋ ಬೆಳಿಗ್ಗೆ ಸಂಪರ್ಕ ತಗೊಂಡೆ ಅಯ್ಯನ್ ಗೌಡನ್ ಬಗ್ಗೆ ನನಗೆ ಇದುವರೆಗೂ ನನಗೆ ಅವನು ಬಾ ಈ ಮೂಲ ಕಾರಣ ನೀವೇ ಇದಕ್ಕೆ ಬಸ್ಸು ಬಿದ್ದ ಮೇಲೆ ನೀವು ಹೇಟ್ ಆಯ್ತಲ್ಲ ನಿಮ್ಮಿಂದನೇ ಆಗಿದಿದ್ದು ಅವಗಡ ನಿಮ್ಮಿಂದನೇ ಆಗಿದು ಇಲ್ಲ ಅಲ್ಲ ಮೇಡಂ ದುಡ್ ಕೇಳಿ ದಮ್ಕೆ ಹಾಕಿದಿರಲ್ಲ ಅವರ ತಾಯಿ ಹೇಳಿದರಲ್ಲ ಒಂದ್ ನಿಮಿಷ ಹೇಳ್ತೀನಿ ಹೇಳಿ ಮೇಡಮ್ ಅರೇ ಇದು ಅರಸು ಅರಸು ಅಂತಿದನೇ ಅರಸುಗೂ ನನ್ಗೂ ಆಗದಿಲ್ಲ ಇದು ಸೃಷ್ಟಿ ಮಾಡಿರೋದು ಇದು ಯಾರು ಅರ್ಸು ಅರ್ಸು ಯಾರು ಆ ಅರಸು ಅಂತ ಎಸ್ ಎಜ್ಜೆ ಜೊತೆ ಮಾಡ್ತಾನೆ ಅಲ್ಲಿ ಅವನು ಅವونو ಕೋತಿ ಮೊದ್ರ ಮೇಕೆ ಬೈ ಒಸ್ತಂಗ ನನ್ ಗೊತ್ತಿದ್ದಾರೆ ನನ್ ನನ್ನ ಒಂದ್ ಕೆಲಸ ಮಾಡಿ ನಂದ್ ಬೇಡವೇ ಬೇಡ ಇಪ್ಪತ್ತು ರಮಾ ಮೇಡಮ್ ಕೇಳಿ ಒಂದ್ ನಿಮಿಷ ಡ್ಯೂಟಿ ಮಾಡ್ಬೇಕಾದ್ರು ಹೊಸಳ್ಳಿ ಸರ್ಕಲ್ ಅಲ್ಲಿ ರಮಾ ಮೇಡಮ್ ಅವರು ಮ್ಯಾಜಿಸ್ಟ್ರೇಟ್ ಅವ್ರ ಗೊತ್ತಿಲ್ಲ ಅವ್ರು ಸಹ ನಾನು ಗಾಡಿ ತಕ್ಸಿದೀನಿ ಸೈಡ್ಗೆ ಕೇಳೋದಕ್ಕೆ ತುದಿನ್ ಎತ್ತಿಯವರೆಗೂ ನೋಡಿದ್ರು ಯಾರಮ್ಮ ಇದೂ ನಿನ್ನ ಹೆಸ್ರೇನು ಏನೋ ಹಿಂಗ ಹಿಂಗೆ ಮೇಡಮ್ ಅಂತ ಅಂದೆ ಆಮೇಲೆ ಹೌದು ರಮ್ಮ ಮೇಡಂ ಅವರು ಒಂದ್ ನಿಮಿಷ ಆಮೇಲೆ ಹರ್ಷ ಕೆಫೆ ಅವ್ರ ಕೇಳಿ ಡ್ಯೂಟಿ ಹೆಂಗ ಮಾಡ್ತಾರ ಎಮ್ಮ ಇಲ್ಲಿ ಎಲ್ಲರ ಸುಪ್ತಕ್ಕಳ ಒಂದ್ ನಿಮಿಷ ಅಂತ ಆಟೋ ಇಪ್ಪತ್ತು ಅವ್ರಿಟಿಮರೇ ಅಲ್ಲಿ ಅವರು ಅಯ್ಯನ್ ಗೌಡನ್ ಬಗ್ಗೆ ನನಗೆ ಇದುವರೆಗೂ ಗೊತ್ತಿಲ್ಲ ನಾನು ಹೋಗೂ ಇಲ್ಲ ನಾನು ನನ್ನ ಮಕ್ಳು ಮೇಲೆ ಪ್ರಮಾಣ ಮಾಡ್ತೀನಿ ಬೇಕಾರೆ ಆದಂಗ ಅಲ್ಲಿ ನಾನು ನನ್ನ ಜೀವ ಹೋದ್ರ ಚಿಂತೆ ಇಲ್ಲ ಆದ್ರೆ ತಗೊಂಡ್ ಸತ್ತೇ ಸತ್ತೆ ಹೋಯ್ತೀನಿ ನಿಮ್ಮ ನಿಮ್ಮ ಮುಂದಾನೆ ಪ್ರಮಾಣ ಮಾಡ್ತೀನಿ ನಮ್ಗೆ ಯಾವ ಅಗತ್ಯ ಇಲ್ಲ ರೀ ಕಾನೂನ್ ರೀತಿ ಶಿಕ್ಷೆ ಕಾನೂನ್ ರೀತಿ ಶಿಕ್ಷೆ ಒಳಪಡಿಸ್ತೀವಿ ಬಿಡ್ರಿ ಸುಮ್ನೆ ಮೊಸರನ್ನ ತಿಂದು ಮೇಕೆ ಬಾಯಿ ಒರ್ಸ್ದಂಗೆ ಅವ್ರು ಇಲ್ಲ ಸಲ್ಲದೆಲ್ಲ ಇದು ನಡ್ದಿದ್ ಇದು ಏನಾಗಿದೆ ಅಂತ ಗೊತ್ತಿಲ್ಲ ಮೇಡಮ್ ಅವ್ರೆ. ನಾನು ಇಷ್ಟು ಮಾತ್ರ ಹೇಳಕ್ ಬಲ್ಲೆ ಇಪ್ಪತ್ತು ದಿವ್ಸದ್ ಹಿಂದೆ ನೀವ್ ಬಿದ್ರಂತಲ್ಲ ಆವಾಗಿಂದ ಇದು ಶುರು ಹಚ್ಕೊಂಡಿದ್ದು ಒಂದ್ ನಿಮಿಷ ನಾನ್ ಬಿದ್ದಿಲ್ಲ ಹಸು ಅಡ್ಡ ಬಂದು ಹಾ ಹಸು ಅಡ್ಡ ಬಂದು ಬಿದ್ರಂತಲ್ಲ ಆವಾಗ್ಲೇನೆ ಈ ಕೊಡಲೆ ಈ ದುಡ್ಡು ಅಂತ ದರ್ಪದವ್ರ ಜನ ತೋರಿಸ್ತಾ ಇದ್ರೆ ಆಗ್ಲೇನೆ ಕಂಪ್ಲೇಂಟ್ ದೂರ ಆಯ್ತು ನನ್ ಮಕ್ಕಳಾಣೆಗೆ ನನ್ ಮಕ್ಕಳಾಣೆಗೆ ನಾನ್ ಕೇಳಿಲ್ಲ ಮೇಡಮ್ ಅರೆ ಕುಮಾರಿ ಅವರು ತರ್ಸಿನ್ ಬೇಕಾದ್ರೆ ಸುನಂದ ಜಯರಾಮ್ ಅವ್ರು ತರ್ಸ್ತೀನಿ ಒಂದ್ ಹೆಂಗೆ ಏನು ಅಂತ ಕೇಳಿ ನಾನೇ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತರ್ಕಾರಿ ತಗೊಂಡ್ ಬರ್ತೀನಿ ಏನ್ ಮೇಡಮ್ ಅರೆ ಇಲ್ದೆ ಸಲದೆಲ್ಲ

ಈಗ ಇವಾಗ ಕೇಸ್ ನೀವ್ ಮಾಡ್ತೀರ ಅಂತ ಕೇಳಿದ್ ಮಾಡಕ್ ಬರಲ್ಲ ಕಣಪ್ಪ ಇದು ಈಸ್ಟ್ ಪೊಲೀಸ್ ಹೋಗು ಅಂಜಾಕ್ಷಿ ಅಂತ ಅಂದ್ಬಿಟ್ಟು ಅವರೇ ಕಳ್ಸಿ ಕೊಟ್ರು ಮೇಡಮ್ ಆಯ್ತು ಬಿಡಿ ಮೇಡಮ್ ಬಿಡಿ ಆಯ್ತು ಇನ್ ಮುಂದೆ ಇದಾಗಿ ನಡ್ಕೊಳ್ಳಿ ಸುಮ್ನಿ ಏನಕ್ಕೆ ಇವೆಲ್ಲ ಒಂದು ಬಲಿ ಒಂದು ಹೆಣ್ಮಗುನ ರೆಕ್ಕೆ ಹೆಂಗ್ ಮಾಡ್ಬಿ ಸಾಕ್ಬಿಟ್ರು ಪಾಪ ಅದ್ರ ನನ್ನ ಮಕ್ಳ ಹಣೆಗ್ ನಾನು ಕೆಲಸ ಮಾಡಿಲ್ಲ ಅಯ್ಯನ್ ಗೌಡರು ಆ ತರಾನೇ ಮಾಡೋಣ ಗೊತ್ತಿಲ್ಲ ಅದ್ರ ಬಗ್ಗೆ ಹ್ಮ್